ನಮಸ್ಕಾರ, ನಾನು ಭಾರತೀಯ ಜನತಾ party R D P R ಜಿಲ್ಲಾ ಸಂಚಾಲಕನಿದ್ದೀನಿ. ಇವತ್ತೇನು ಕೋಲಾರ ತಾಲೂಕು ತಾಲೂಕು ಪಂಚಾಯತಿ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಪಿ ಎಮ್ ಯೋ ಎ ವೈ ಯೋಜನೆಯಡಿ ಏನು ಮನೆಗಳು ಬಂದಿದ್ದಾವೆ, ಅದರಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇವತ್ತು ನಾವು ಹೇಳ್ತಾ ಇರೋದು ಮಾತ್ರ ಅಲ್ಲ, ಇಲ್ಲಿನ ಇ ಒ ಸಾಹೇಬರು ನೋಡಲ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಧಿಕಾರಿ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಒ ಆಗಿರ್ಬೋದು, ಇ ಒ ಆಗಿರ್ಬೋದು, ಅಲ್ಲಿನ ಸೆಕ್ರೆಟರಿಗಳಾಗಿರ್ಬೋದು, ಕಾಯಂ ಸರ್ಕಾರಿ ನೌಕರರ ಮೇಲೆ ಎಫ್ ಐ ಆರ್ ಮಾಡಿಲ್ಲ. ಇದರಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಆದರೆ ಯಾರೋ ಒಬ್ಬ ಔಟ್ಸೋರ್ಸ್ ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವ್ನು ಸಸ್ಪೆಂಡ್ ಮಾಡಿದ್ದೀವಿ ಅಂದ್ಬಿಟ್ಟು ಅವರೊಬ್ಬರು ಮೂತಿಗೆ ಒರೆಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಆ ಪಿ ಎಮ್ ಎ ವೈ ಯೋಜನೆಯಡಿ ಬರುವಂಥ ಮನೆಗಳಿಗೆ ಪಿ ಡಿ ಒ ಅವರು ಮೊಬೈಲ್ ಆ್ಯಪಿಂಗ್ ಮಾಡಬೇಕು, ಆಮೇಲೆ ಇ ಒ ಅವರು ಮಾಡಬೇಕು, ನೋಡಲ್ ಅಧಿಕಾರಿನೂ ಮಾಡಬೇಕು, ಇವರೆಲ್ಲ ಮಾಡಬೇಕು. ಆದರೆ ಮನೆಗಳೇ ಕಟ್ಟಿಲ್ಲ ಇವತ್ತು ಕೆಲವು ಪಂಚಾಯತಿಗಳಲ್ಲಿ. ಆ ಮನೆಗಳೇ ಕಟ್ಟಿ ಕಟ್ಟಿಲ್ಲದೆ ಇರೋಂಥ ಮನೆಗಳಿಗೆ ಪಾಯ ಸಮೇತ ಹಾಕಿಲ್ಲ. ಇವತ್ತು ಪೂರ್ತಿ ಹಣ ಬಿಡುಗಡೆ ಆಗಿದೆ ಏನೋ ನಿಗಮದಿಂದ. ಇನ್ನೂ ಕೆಲವು ಮನೆಗಳಿಗೆ ಯಾರೋ ಬೇರೆಯವರು ಅಕೌಂಟ್ ನಂಬರ್ನ ಆ್ಯಡ್ ಮಾಡಿ, ಫಲಾನುಭವಿ ಅಕೌಂಟ್ ನಂಬರ್ ಇಲ್ಲ, ವೆಬ್ಸೈಟಲ್ಲಿ ಬೇರೆಯವರ ಅಕೌಂಟ್ ನಂಬರ್ ಆ್ಯಡ್ ಮಾಡಿ ದೊಡ್ಡ ಭ್ರಷ್ಟಾಚಾರ ನಡೆದಿದೆ. ಇವತ್ತು ಏನು ಜಮೀರ್ ಅಹಮದ್ ಖಾನ್ ಅವರಿದ್ದಾರೆ, ನಮ್ಮ ಸರ್ಕಾರದಲ್ಲಿ ಸಚಿವರಿದ್ದಾರೆ. ಇವತ್ತು ಅವ್ರು ಹೇಳ್ತಾರೆ ಯಡಿಯೂರಪ್ಪನವರ ಅದು ಅವಧಿಯಲ್ಲಿ ಒಕ್ಕಬೋರ್ಡ್ಗೆ ಒಂದು ಮನೆಯೂ ಬಂದಿಲ್ಲ, ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಸ್ವಾಮಿ, ಇವತ್ತು ನೀವು ಇದ್ದೀರಾ, ಏನೋ ವಸತಿ ಸಚಿವರಿದ್ದೀರಾ, ಇವತ್ತು ಕೋಲಾರಲ್ಲಿ ಭ್ರಷ್ಟ ನಡೀತಾ ಇದೆ, ಭ್ರಷ್ಟಾಚಾರ. ನಿಮಗಂತೂ ನಿಮ್ಮ ಯೋಗ್ಯತೆಗೆ ನಿಮ್ಮ ಸರ್ಕಾರದಲ್ಲಿ ಒಂದು ಮನೆ ಕೊಡೋ ಯೋಗ್ಯತೆ ಇಲ್ಲ. ನಮ್ಮ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಜಿ ಅವರು ಕೊಡ್ತಾರಂಥ ಮನೆಗಳಿಗೆ ಇವತ್ತು ಅದನ್ನು ತಿನ್ನೋ ತಿಂದು ತೇಗುವಂಥ ಕೆಲಸ ಮಾಡ್ತಾ ಇದ್ದೀರಾ. ಬಡವ್ರ ಗೋಳು ನಿಮ್ಗೆ ಒಡೆಯುತ್ತೆ. ಇವತ್ತು ಸೂರು ಕೊಡೋ ಯೋಗ್ಯತೆ ಅಂತ ಇಲ್ಲ. ನಮ್ಮ ನರೇಂದ್ರ ಮೋದಿಜಿ ಅವ್ರು ಕೊಡ್ತಾರಂಥ ಮನೆಗಳಿಗೆ ಅದರಲ್ಲಿ ತಿಂದು ತೇಗ್ತಾ ಇದ್ದೀರಾ. ಇವತ್ತು ಇ ಒ ಅವ್ರ ಮೇಲೆ, ಅದೇ ರೀತಿ ಅಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ, ಅಲ್ಲಿನ ಸೆಕ್ರೆಟರಿಗಳ ಮೇಲೆ, ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೋ ಅವ್ರ ಮೇಲೆಲ್ಲ ಕ್ರಮ ಆಗಬೇಕು. ಏನು ಭ್ರಷ್ಟಾಚಾರದಲ್ಲಿ ಕೋಲಾರ ತಾಲೂಕು ಪಂಚಾಯತಿ ತುಂಬಿ ತುಳುಕ್ತಾ ಇದೆ. ನಮ್ಮ ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿಯಣ್ಣವ್ರು ಹೇಳ್ತಾರೆ ಕೋಲಾರಲ್ಲಿ ಭ್ರಷ್ಟಾಚಾರ ಇದೆ ಅಂತ. ಅದಕ್ಕೆ ಅವ್ರ ಮೇಲೆ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡ್ತಾರೆ ಇಲ್ಲಿನ ಶಾಸಕರು. ಇವತ್ತು ಅವ್ರಿಗೆ ದಾಖಲೆ ಸಮೇತ ಕೊಡ್ತೀವಿ. ನಾವು ಹೇಳ್ತಾ ಇರೋದಲ್ಲ, ನಿಮ್ಮ ಇ ಒ ಅವರೇ ಒಂದು ಸಮಿತಿ ರಚನೆ ಮಾಡಿ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೂರಾರು ಕೋಟಿ ಇವತ್ತು ಬರೀ ಒಂದು ಅರ್ಟಿ ಪಂಚಾಯತಿಯಲ್ಲಿ ನಡೆದಿದೆ ಅಂದ್ಬಿಟ್ಟು ಎಫ್ ಐ ಆರ್ ಮಾಡಿದ್ದಾರೆ. ಒಂದು ಪಂಚಾಯತಿಯಲ್ಲಿ ನಡೆದಿಲ್ಲ, ಹತ್ತು ಪಂಚಾಯತಿಗಳಲ್ಲಿ ನಡೆದಿದೆ. ಇವತ್ತು ಇ ಒ ಅವ್ರನ್ನ ಕೇಳಿದಾಗ ಏನು ಸರ್ ಈ ಥರ ಆಗಿದೆ, ಈ ಥರ ಏನು ಕ್ರಮ ತಗೊಂಡಿದ್ದೀರಾ ಅಂತ, ಅರ್ಟಿ ಪಂಚಾಯತಿಯಲ್ಲಿ ದೂರು ಬಂದಿತ್ತು, ಅದ್ರ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಬೇರೆ ಪಂಚಾಯತಿಯಲ್ಲಿ ಯಾರು ದೂರು ಕೊಡ್ತಾ ಇಲ್ಲ ಅಂತಾರೆ. ನಾವಿವತ್ತು ಅದು ದೂರು ಕೊಡ್ತಾ ಇದ್ದೀವಿ. ಇವತ್ತು ಅವ್ರ ಮೇಲೆ ಏನು ಕ್ರಮ ತಗೊಂತಾರೋ ತಗೋಬೇಕು. ಅದೇ ರೀತಿ ಇ ಒ ಅವ್ರ ಮೇಲೆ ಕೂಡ ಕ್ರಮ ಆಗಬೇಕು, ಅವ್ರು ಕೂಡ ಇದರಲ್ಲಿ ಪಾಲ್ದಾರರೆ. ಇವತ್ತು ಇವರೆಲ್ಲ ಮಾಡಿದ ಕೆಲಸನ ಅವ್ರು ನೋಡಿ ಅಪ್ರೂವಲ್ ಮಾಡೋಂಥ ಕೆಲಸ ಮಾಡಬೇಕು. ಅಂಥದ್ದು ಅವರು ಮಾಡಿ ಅವರೇ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಯಾರು ಒಬ್ಬ ಪಿ ಡಿ ಒ ಮೇಲೆ ಕಂಪ್ಲೇಂಟ್ ಆಗಿಲ್ಲ, ಒಬ್ಬ ಸರ್ಕಾರಿ ನೌಕರ ಮೇಲೆ ಆಗಿಲ್ಲ, ಔಟ್ಸೋರ್ಸರ್ ಮೇಲೆ ಎಫ್ ಐ ಆರ್ ಮಾಡಿ ಇವರು ಇವರು ಸೇಫ್ ಝೋನು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕೇಸ್ ಮಾಡಿರೋಂಥದ್ದು. ಅದರಲ್ಲಿ ಒಂದು ಮನೆಗೆ ಒಂದು ಒಂದೂವರೆ ಲಕ್ಷ ಕೊಡ್ತಾರೆ. ಅದರಲ್ಲಿ ಪಾಯ ಹಾಕಬೇಕು, ಅದರಲ್ಲಿ ಆಮೇಲೆ ಮಧ್ಯ ಗೋಡೆ ಕಟ್ಟಬೇಕು, ಮೇಲ್ಛಾವಣಿ ಹಾಕಿದಾಗ ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡುವಂಥದ್ದು. ಇವತ್ತು ಯಾವುದೇ ರೀತಿ ಕೆಲಸನೇ ನಡೆದಿಲ್ಲ, ಪೂರ್ತಿ ಅಮೌಂಟ್ ಬಿಡುಗಡೆ ಆಗಿದೆ.